ಕನ್ನಡ ಚಿತ್ರರಂಗದ ಪ್ರೀತಿಯ ಪ್ರಚಂಡ ಕುಳ್ಳ ಇನ್ನಿಲ್ಲ. ಪತ್ನಿ ಸಾವನ್ನಪ್ಪಿದ ದಿನಾಂಕದಂತೆ ದ್ವಾರಕೀಶ್ ನಿಧನ ಹೊಂದಿದ್ದಾರೆ. ಆನೇಕಲ್ನ ಹುಸ್ಕೂರು ಮುಖ್ಯರಸ್ತೆಯ ಎಸ್ಟೇಟ್ ಕ್ಲಬ್ನ ಮನೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ರಾತ್ರಿ ಹೊಟ್ಟೆ ನೋವು ಕಾಣಿಸಿಕೊಂಡು ಅತಿಸಾರ ಉಲ್ಬಣಗೊಂಡಿತ್ತು. ಬೆಳಿಗ್ಗೆ ಮತ್ತೆ ಎಬ್ಬಿಸಿದಾಗ ಸಾವನ್ನಪ್ಪಿದ್ದಾರೆ ಎಂದು ಕುಟುಂಬ ಮೂಲಗಳಿಂದ ತಿಳಿದುಬಂದಿದೆ. ಬೆಳಿಗ್ಗೆಯಿಂದ ಕುಟುಂಬಸ್ಥರು ಅಗಲಿದ ದ್ವಾರಕೀಶ್ ಸಾವಿನಲ್ಲಿ ಭಾಗವಹಿಸುತ್ತಿದ್ದು, ನಾಳೆ ಬೆಳಿಗ್ಗೆ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಗಣ್ಯರ ಅಂತಿಮ ದರ್ಶನಕ್ಕೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ವ್ಯವಸ್ಥೆ ಮಾಡಲಿದೆ ಎಂದು ತಿಳಿದುಬಂದಿದೆ. ದ್ವಾರಕೀಶ್ ಅಂದ್ರೇನೆ ಕನ್ನಡ ಚಲನಚಿತ್ರ ಇತಿಹಾಸದಲ್ಲಿ ಸವಾಲುಗಳ ಹೊಸ ಹೊಸ ಪ್ರಯೋಗಗಳಿಗೆ ಎತ್ತಿದ ಕೈ. ಹಾಸ್ಯಕ್ಕೆ ಗುರು ಶಿಷ್ಯರಾದರೆ ಸಂಗೀತಕ್ಕೆ ಆಫ್ರಿಕಾದಲ್ಲಿ ಶೀಲಾ ತರಹದ ಶೀಲಾ ಓ ಮೈ ಶೀಲಾ ಎಂಬ ಗೀತೆಗೆ ಲಂಡನ್ ಸ್ಟುಡಿಯೋದಲ್ಲಿ ಆಗಿನ ಕಾಲಕ್ಕೆ ಮಿಕ್ಸಿಂಗ್ ಮಾಡಿಸಿದವರು. ಇನ್ನು ಡ್ಯಾನ್ಸ್ ರಾಜ ಡ್ಯಾನ್ಸ್ ಮೂಲಕ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿಯೇ ಈವರೆಗೆ ಕಾಣದಷ್ಟು ನೃತ್ಯವನ್ನು ವಿನೋದ್ ರಾಜ್ ಮುಖಾಂತರ ಪರಿಚಯಿಸಿ ಇತಿಹಾಸ ಬರೆದವರು. ಅದೃಷ್ಟವಂತ ಎಂಬ ಚಿತ್ರದಲ್ಲಿ ನತದೃಷ್ಟನಾಗಿ ನಟಿಸಿ ಓ ಮನುಜ ಈ ಲೋಕವೇ ಒಂದು ಸಂತೆ ಗೀತೆ ಇಂದಿಗೂ ಮನೆ ಮನೆಯ ಗೀತೆಯಾಗಿ, ನ್ಯಾಯ ಎಲ್ಲಿದೆ ಹಾಡುಗಳಿಂದ ಹಿಡಿದು ಕಾಲವನ್ನು ಹಿಡಿಯೋರು ಯಾರೂ ಇಲ್ಲ ಎಂಬ ಸುಮಧುರ ಗೀತೆಗಳನ್ನು ಉಣಬಡಿಸಿದ ದ್ವಾರಕೀಶ್ ಐವರು ಮಕ್ಕಳನ್ನು ಬಿಟ್ಟು ಅಗಲಿದ್ದಾರೆ. ಇಬ್ಬರು ಪತ್ನಿಯರನ್ನ ಹೊಂದಿದ್ದ ದ್ವಾರಕೀಶ್ ಐವರು ಗಂಡು ಮಕ್ಕಳ ತಂದೆ. ಶೈಲಜಾ ಮತ್ತು ಅಂಬುಜಾ ಪತ್ನಿಯರು. ಕ್ರಮವಾಗಿ ಸಂತೋಷ್, ಯೋಗೀಶ್, ಗಿರೀಶ್, ಸುಗೀಶ್ ಮತ್ತು ಅಭಿಲಾಷ್ ಮಕ್ಕಳು. ಇವರಲ್ಲಿ ಇಬ್ಬರು ಮಾತ್ರ ನಟನೆಯಲ್ಲಿ ತೊಡಗಿದ್ದಾರೆ. ಅದರಲ್ಲೂ ಕನ್ನಡದಲ್ಲಿ ಗಿರೀಶ್ ಮತ್ತು ಯೋಗೀಶ್ ನಟಿಸಿದ್ದರು. ಇದೀಗ ಗಿರೀಶ್ ತಮಿಳು ಸೀರಿಯಲ್ಸ್ ನಟಿಸುತ್ತಿದ್ದಾರೆ. ಉಳಿದಂತೆ ಸುಕೇಶ್ ವಿದೇಶದಲ್ಲಿ ನೆಲೆಸಿದ್ದಾರೆ. ಅಭಿಲಾಷ್ IT ಉದ್ಯೋಗಿಯಾಗಿದ್ದಾರೆ. 48 ಚಿತ್ರಗಳನ್ನು ನಿರ್ಮಿಸಿದ್ದಾರೆ. 19 ಚಿತ್ರಗಳನ್ನು ನಿರ್ದೇಶಿಸಿದ್ದಾರೆ. 1964ರಲ್ಲಿ ಚಲನಚಿತ್ರಕ್ಕೆ ಕಾಲಿಟ್ಟ ದ್ವಾರಕೀಶ್ ಹತ್ತು ಹಲವು ಏಳುಬೀಳುಗಳನ್ನು ಕಂಡವರು. ಮೂಲತಃ ಮೈಸೂರು ಜಿಲ್ಲೆಯ ಹುಣಸೂರಿನಲ್ಲಿ 19 ಆಗಸ್ಟ್ 1942ರಲ್ಲಿ ಜಯಮ್ಮ ಬಂಗ್ಲೆ ಶಾಮರಾವ್ ಮಗನಾಗಿ ಜನಿಸಿದರು. ಅಣ್ಣ ಮಧುಸೂದನ್ ರಾವ್. HSR ಬಡಾವಣೆಯಲ್ಲಿ ಇದ್ದ ಅದ್ಭುತ ಬಂಗಲೆ ಮಾಡಿದ ಸಾಲಕ್ಕೆ ಹರಾಜಾದ ಬೆನ್ನಲ್ಲೇ ಹೆಬ್ಬಗೋಡಿ ಹುಸ್ಕೂರು ಮುಖ್ಯರಸ್ತೆಯ ಎಸ್ಟೇಟ್ ಕ್ಲಬ್ ಬಡಾವಣೆಯ ಮನೆಯಲ್ಲಿ ದ್ವಾರಕೀಶ್ ತಂಗಿದ್ದರು. ಸಹಜವಾಗಿ ಆರಾಮವಾಗಿದ್ದ ದ್ವಾರಕೀಶ್ ಇತ್ತೀಚೆಗಷ್ಟೇ ವಯೋಸಹಜ ಕಾಯಿಲೆಯಿಂದ ನರಳುತ್ತಿದ್ದರು ಎಂದು ತಿಳಿದುಬಂದಿದೆ. ಮಲಗಿದ್ದಲ್ಲಿಯೇ ಹೃದಯಾಘಾತವಾಗಿದೆ ಎಂದು ಮತ್ತೊಂದು ಮೂಲಗಳು ತಿಳಿಸಿವೆ. ಬುಧವಾರ ಬ್ರಾಹ್ಮಣರ ಸಂಪ್ರದಾಯದಂತೆ ವಿಧಿವಿಧಾನಗಳ ಮೂಲಕ ಅಂತ್ಯಕ್ರಿಯೆ ನಡೆಯಲಿದೆ ಎಂದು ನಿರ್ದೇಶಕ ಕೆ. ಮಂಜು ತಿಳಿಸಿದ್ದಾರೆ.
ಖ್ಯಾತ ನಿರ್ಮಾಪಕ, ನಿರ್ದೇಶಕ, ಕಲಾವಿದ, ಕರ್ನಾಟಕದ ಕುಳ್ಳ ದ್ವಾರಕೀಶ್ ವಿಧಿವಶ ಆಗಿದ್ದಾರೆ. ನಿಜವಾಗ್ಲೂ ನಮಗೆ ತುಂಬ ನೋವು ಉಂಟಾಯ್ತು ಚಿತ್ರರಂಗಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಅದ್ಭುತವಾಗಿ ಆರೋಗ್ಯವಾಗಿದ್ದಂಥ ದ್ವಾರಕೀಶ್ ದಿನ ಬೆಳಗ್ಗೆ ವಾಕಿಂಗ್ ಮಾಡಿಕೊಂಡು ಅಚ್ಚುಕಟ್ಟಾಗಿ ಒಳ್ಳೆಯ ವಾತಾವರಣದಲ್ಲಿದ್ದರು. ಮಗ ಅಷ್ಟೇ ಚೆನ್ನಾಗಿ ಅದ್ಭುತವಾಗಿ ಮಗ ಸೊಸೆ ಇಬ್ಬರು ಅಷ್ಟು ಅದ್ಭುತವಾಗಿ ನೋಡ್ಕೊಳ್ತಿದ್ರು. ದ್ವಾರಕೀಶ್ ಅವ್ರಿಗೆ ಟೈಮ್ ಟೈಮ್ ಮಾತ್ರೆ, time time food, time time ಎಲ್ಲ ರೀತಿ ಅಷ್ಟು ಚೆನ್ನಾಗಿ ನೋಡ್ಕೊತಿದ್ರು. ಅವ್ರಿಗೆ 83 ವರ್ಷ ವಯಸ್ಸಾಗಿತ್ತು. ಬೆಳಗ್ಗೆ ಹೃದಯ ಅಪಘಾತದಿಂದ ಅವರು ನಿಧನ ಆಗಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವ್ರು 10:30ಗೆ ಹೃದಯ ಅಪಘಾತ ಆಗ್ತಿದ್ದಂಗೆ ನಾನು ಇಮ್ಮಿಡಿಯೇಟ್ಲಿ ಯೋಗೀಶ್ ಫೋನ್ ಮಾಡಿದೆ, ತಂದೆಗೆ ಈ ಥರ ಆಗ್ಬಿಟ್ಟಿದೆ ಏನು ಮಾಡೋದು ಅಂತ. ಇಮ್ಮಿಡಿಯೇಟ್ ಡಾಕ್ಟರ್ ಕರೆಸಿ ಅವ್ನು ECG ಏನೇನು ಬೇಕೋ ಅವ್ನು ಪ್ರಯತ್ನ ಎಲ್ಲ ಮಾಡ್ದೆ. ಆದರೆ ಭಗವಂತಂದು ವಿಧಿವಶ ಆಲ್ರೆಡಿ ಪ್ರಾಣ ಪಕ್ಷಿ ಯಾರೋಗಿತ್ತು. ಟೆನ್ಷನ್ ತೊಗೋಬೇಡ, ಕೂಲಾಗಿರು, ನೀನು ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ಯಾ, ಟೆನ್ಷನ್ ತೊಗೋಬೇಡ, ನಾನೇ ಧೈರ್ಯ ಹೇಳಿ ಧೈರ್ಯವಾಗಿರು ಅಂತೇಳಿ ಇಮ್ಮಿಡಿಯೇಟ್ಲಿ ನಾನು ಅಲ್ಲಿಂದ ಬಂದು ಅವರು ನಮ್ಮ ಬ್ರಾಹ್ಮಣರ ಸಂಪ್ರದಾಯ ಏನಿದೆ ಅದರ ಪೂಜೆ ಮಾಡ್ಕೊಂಡು ಎಲ್ಲ ಮಾಡೋದು. ಈಗ ಅಂತಿಮ ದರ್ಶನಕ್ಕೆ ಚಿತ್ರರಂಗದ ಗಣ್ಯರು, ಉದ್ಯಮದ ಹಿತೈಷಿಗಳು ಹಾಗೂ ಕಲಾವಿದರು ಯಾರು ಬರೋರು ಎಲ್ಲರಿಗೂ ಇಲ್ಲಿ ದೃಷ್ಟಿಗಿಟ್ಟು ನಾಳೆ ಬೆಳಿಗ್ಗೆ <clears throat> 7 ಗಂಟೆಯಿಂದ 11 ಗಂಟೆ ಗಂಟ ರವೀಂದ್ರ ಕಲಾಕ್ಷೇತ್ರ ಟೌನ್ ಹಾಲ್ ಹತ್ರ ವ್ಯವಸ್ಥೆ ಮಾಡ್ತಾಯಿದ್ದಾರೆ ವಾಣಿಜ್ಯ ಮಂಡಳಿ ಮುಖಾಂತರ. ಅದಾಯ್ತಿದ್ದಂಗೆ ಅಲ್ಲಿಗೆ ಶಿಫ್ಟ್ ಮಾಡಿ ಅಲ್ಲಿಂದ 11 ಗಂಟೆಗೆ ಬೆಳಿಗ್ಗೆ ನಮ್ಮ ಪಾರ್ಥಿವ ಶರೀರವನ್ನು TR mill ಹತ್ರ ನಮ್ಮ ಬ್ರಾಹ್ಮಣರ ಮಶಾಣಕ್ಕೆ ತೊಗೊಂಡೋಗಿ ಅವರು ಸಂಪ್ರದಾಯ ಪ್ರಕಾರ ಪೂಜೆ ಪುರಸ್ಕಾರ ಮಾಡಿ ಅಂತಿಮ ಅಂತ್ಯಕ್ರಿಯೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಇದು ನನಗೆ ಬಂದಂಥ ನಾನು ತಿಳ್ಕೊಂಡು ನಮಗೆ ರೇಗಿಸ್, ನಾನು ಬಂದಾಗೆಲ್ಲ ರೇಗಿಸ್ತಾ ಇದ್ದೆ, ತುಂಬ ಜಾಲಿಯಾಗಿರೋರು. ಯಾಕೆಂದರೆ ಇವರು ಅಂದರೆ ನಂಗೆ ತುಂಬ ಪ್ರಾಣ, ದ್ವಾರಕೀಶ್ ಅಂದರೆ ಅದು ತುಂಬ ಪ್ರಾಣ. ಯಾಕೆಂದರೆ ನನ್ನ ಗುರುಗಳಾದ ವಿಷ್ಣುವರ್ಧನ್ ಅವ್ರಿಗೆ ಒಡನಾಟ, ಇವರಿಬ್ಬರು ವಿಷ್ಣುವರ್ಧನ್ ದ್ವಾರಕೀಶ್ ಕಾಂಬಿನೇಷನ್ ಅಂದರೆ ಕರ್ನಾಟಕದ ಜನ ಅಭಿಮಾನಿ ಹುಚ್ಚೆತ್ತು ಕುಣಿಯೋರು. ಯಾಕೆಂದರೆ ಅವರಿಬ್ಬರು ಕಾಂಬಿನೇಷನ್ ಅಷ್ಟು ಚೆನ್ನಾಗಿತ್ತು. ಸದಾ ಅವರಿಬ್ಬರು ಇನ್ನೂ ಚೆನ್ನಾಗಿರಲಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಿದ್ದೆ. ಒಂದು ಆಪ್ತ ಮಿತ್ರ ಮಾಡಿ ದೊಡ್ಡ ಹಿಟ್ಟು ಕೊಟ್ಟರು, ದೊಡ್ಡ ಯಶಸ್ವಿ ಆಯಿತು ದ್ವಾರಕೀಶ್ ಅವರು. ಅದಾದ ನಂತರ ತಿರ್ಗಾ ಸಿನಿಮಾ ಮಾಡೋಕ್ಕಾಯ್ತು, ಕೆಲವು ಕಾರಣಾಂತರ ಮಾಡೋಕ್ಕಾಗಲಿಲ್ಲ. ಯಾವಾಗಲೂ ಸಿನಿಮಾ, ಇವತ್ತಿನ ದಿನ ದ್ವಾರಕೀಶ್ ಅವರು ಸಿನಿಮಾ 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 ಅಂತಲೇ ಎಲ್ಲ ತಂದು ಇಲ್ಲೇ ಹಾಕ್ಬಿಟ್ರು. ಇವತ್ತು ದ್ವಾರಕೀಶ್ ಅವರು ಎಷ್ಟೋ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡೋದು ಮಾಡಲಿಲ್ಲ. ಏನೇ ಆಗಲಿ ಸಿನಿಮಾ, ಅವ್ರ ಉಸಿರು ಸಿನಿಮಾ, ಅವರು ಅಂತಲ್ಲ, ಅವ್ರ ಮಗನೂ ಹಂಗೆ. ನಿಜ ನಾನು ಹೇಳ್ತೀನಿ, ಏನಾರು ಒಂಚೂರು ಸೇಫ್ಟಿ ಇರಪ್ಪ ಅಂತ. ನಿಜ ನೋವಾಗುತ್ತೆ, ಸಿನಿಮಾ ಬಿಟ್ಟು ಹೋಯ್ತಿಲ್ಲ. ದಯವಿಟ್ಟು ಅವ್ರನ್ನ ಕೈ ಹಿಡಿಬೇಕು ನಮ್ಮ ಜನತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಸಾರ್ವಜನಿಕ ಚಿತ್ರರಂಗದ ಹಿರಿಯರು, ಗಣ್ಯರು, ಉದ್ಯಮಿಗಳು ಯಾರ್ಯಾರು ಬರ್ತಾರೆ ನಮ್ಮವ್ರು ಬರೋಕ್ಕೆ ಅಂತಿಮ ದರ್ಶನಕ್ಕೆ ತುಂಬ ಜನ ಬರ್ತಾಯಿದ್ದಾರೆ. ಎಲ್ಲರೂ ಬರೋಲ್ಲ, ಬರ್ತಾರೆ, ಎಲ್ಲ ಬರ್ತಾರೆ. ದ್ವಾರಕೀಶ್ ಅವರು ಅಂದಮೇಲೆ ಹಿರಿಯರು ಬಂದೇ ಬರ್ತಾರೆ. ಎಲ್ಲರೂ ಅವರು ಬಂದಾಗ ಇಲ್ಲಿ ಅಂತ್ಯಕ್ರಿಯೆ ಇಟ್ಬಿಟ್ಟು ಅವ್ರ ದರ್ಶನ ಇಟ್ಬಿಟ್ಟು ಅಂತ್ಯಕ್ರಿಯೆಗೆ ನಾಳೆ 11 ಗಂಟೆಗೆ TR mill ಬ್ರಾಹ್ಮಣರ ಮಾಡ್ಬೋದು. ಭಾರ್ಗವರು ಬಂದಿದ್ದಾರೆ ಸರ್. ಇತ್ತೀಚೆ ಚಿತ್ರೋದ್ಯಮ ಸಂಬಂಧಿಕರು ಯಾರು ಇಂಥವ್ರು ಅಂತಲ್ಲ, ಸಿನಿಮಾದವ್ರ ಜಾತಿ ಭೇದ ಏನೂ ಗೊತ್ತಿಲ್ಲ ಸರ್.